ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ದರ್ಪಣದೊಳಗಣ ರೂಹಿಂಗೆ ಆ ದರ್ಪಣವೇ ಉತ್ಪತ್ತಿ ಸ್ಥಿತಿ ಲಯವಲ್ಲದೆ ಮರ್ತ್ಯಲೋಕದೊಳಗಣಾಕೃತಿ ಅಲ್ಲಿಲ್ಲವೇ ಕಯ್ಯ? ಆ ಲೋಕದೊಳಗೆ ಉತ್ಪತ್ತಿ ಸ್ಥಿತಿ ಲಯವಿದೇನಯ್ಯ? ಕರ್ಮಬದ್ಧರು ಒಂದರ ಪರಿ ಒಂದಕ್ಕಿಲ್ಲ ಕಂಡಿರೆ. ದೃಷ್ಟವಹ ಗುರುಹಸ್ತದೊಳಗಣ ಸದ್ಭಕ್ತಂಗೆ ಅಲ್ಲಿಯೇ ಉತ್ಪತ್ತಿ ಸ್ಥಿತಿಲಯ. ಇದೆಂತಹ ಕರ್ಮದ ಪರಿಯೋ? ಮತ್ತಾವ ಪರಿಯೂ ಇಲ್ಲ ಲಿಂಗದ ಪರಿಯ ಮಾಡಿದ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಕನ್ನಡಿಯೊಳಗಿನ ಪ್ರತಿಬಿಂಬವು ಅಲ್ಲಿಯೇ ಹುಟ್ಟಿ ಇದ್ದು ಅಲ್ಲಿಯೇ ಲಯ ಹೊಂದುವಂತೆ ಮರ್ತ್ಯಲೋಕದೊಳಗಿನ ಜನರು ಮರ್ತ್ಯಲೋಕದಲ್ಲಿಯೇ ಹುಟ್ಟಿ ಇದ್ದು ಅಂತ್ಯವನ್ನು ಕಂಡರೂ ಅದು ಕನ್ನಡಿಯ ಪ್ರತಿಬಿಂಬದಂತೆ ಅಲ್ಲ. ಏಕೆಂದರೆ ಅವರು ಕರ್ಮಬದ್ಧರಾಗಿರುವುದರಿಂದ ಕರ್ಮದಂತೆ ಹುಟ್ಟಿ ಇದ್ದು ಕರ್ಮದಂತೆ ಸಾಯುತ್ತಾರೆ. ಅಂತೆಯೇ ಗುರುವಿನ ಹಸ್ತದಲ್ಲಿ ಇಷ್ಟಲಿಂಗದೊಂದಿಗೆ ಹುಟ್ಟುವ ಭಕ್ತನ ರೀತಿ ಸಾಮಾನ್ಯರ ಕರ್ಮದ ರೀತಿಯಂತೆ ಇರದೆ ಲಿಂಗದ ರೀತಿಯಂತಿದೆ. ಅವನು ಲಿಂಗದಲ್ಲಿ ಹುಟ್ಟಿ ಲಿಂಗವನ್ನೇ ಅನುಸಂಧಾನಿಸಿ ಲಿಂಗದಲ್ಲಿಯೇ ಐಕ್ಯನಾಗುವನೆಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಮುಂದಿರುವ ಸವಾಲುಗಳಿಗಿಂತ ಅಂತರಂಗದ ಶಕ್ತಿ ಹೆಚ್ಚು ಅನ್ನುವುದನ್ನು ಮನವರಿಕೆ ಮಾಡಿಕೊಂಡು ವ್ಯವಹರಿಸಿದರೆ ಎಂತಹ ಅಪಾಯವೂ ಸದ್ದಿಲ್ಲದೆ ಸರಿದು ಹೋಗುತ್ತದೆ. ಶರಣು ಶರಣಾರ್ಥಿಗಳು.